ಸ್ವಲ್ಪ ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ ಕೂತ್ಕೋಬೇಕು ನೀವು.
ಅಂಗಭೂತ ಯಜಮಾನಸ್ಯ ಶ್ರೀ ಮುದ್ದಹನುಮೇಗೌಡ ನಾಮಧೇಯಸ್ಯ ಕುಟುಂಬಜನಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿ.
ಭಾಳ ಜಾಸ್ತಿ ಓಡಾಡಿರೋದ್ರಿಂದ ಎಲ್ಲ ತಮ್ಮ ಆಶೀರ್ವಾದ. ಹೌದು, ಅವರೂ ಭಾಳ ತುಮಕೂರು ಜಿಲ್ಲೆದು ಭಾಳ ದೊಡ್ಡ ಇದು, ಎಲ್ಲ ಕಡೆನೂ ನಮಗೆ ನಮ್ಮ ಇವತ್ತು ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದವನ್ನು ಪಡೀಲಿಕ್ಕೆ ನಾನು ನಮ್ಮ ಎಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳು ಕೂಡ ಎಲ್ಲ ಬಂದು ಇವತ್ತು ಪರಮಪೂಜ್ಯರ ಆಶೀರ್ವಾದವನ್ನು ಪಡೆದಿದ್ದೀವಿ. ನಿನ್ನೆ ನಾನು ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಲ್ಲಿಯ ಪರಮಪೂಜ್ಯರ ಆಶೀರ್ವಾದವನ್ನು ಕೂಡ ಪಡೆದೆ. ನಮ್ಮ ಈ ಭಾಗದ ಎಲ್ಲ ಮುಖ್ಯ ಮಠಗಳಿಗೆ ನಾನು ಭೇಟಿ ನೀಡಿ ಅವರಗಳ ಶ್ರೀಗಳ ಆಶೀರ್ವಾದವನ್ನು ಪಡೀತಕ್ಕಂಥ ಯೋಜನೆಯಲ್ಲಿದ್ದೀನಿ. ತುಮಕೂರು ಜಿಲ್ಲೆಯಲ್ಲಿ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ನಾನು ಸಾರ್ವಜನಿಕ ಬದುಕಿನಲ್ಲಿದ್ದೀನಿ. ನಾನು ಹತ್ತು ವರ್ಷಗಳ ಕಾಲ ಶಾಸಕನಾಗಿ, ಹತ್ತು ವರ್ಷಗಳ ಕಾಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಐದು ವರ್ಷಗಳ ಕಾಲ ಲೋಕಸಭಾ ಸದಸ್ಯನಾಗಿ ನನ್ನ ಪೂರ್ಣ ರಾಜಕಾರಣ ತುಮಕೂರು ಜಿಲ್ಲೆಯಲ್ಲಿ ನಡೆದಿದೆ. ಐದು ವರ್ಷಗಳ ಕಾಲ ನಾನು ಲೋಕಸಭಾ ಸದಸ್ಯನಾಗಿ ಲೋಕಸಭೆಯಲ್ಲಿ ದೇಶದ, ರಾಜ್ಯದ, ಜಿಲ್ಲೆಯ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾನು ಧ್ವನಿ ಮಾಡಿದ್ದೀನಿ. ನಮ್ಮ ಜಿಲ್ಲೆಯ ಜನರ ಪ್ರತಿನಿಧಿಯಾಗಿ ಜಿಲ್ಲೆಯಲ್ಲಿ ಅನೇಕ ಯೋಜನೆಗಳನ್ನು ಐದು ವರ್ಷದಲ್ಲಿ ಬಹಳ ಪ್ರಮುಖವಾದಂಥ ಯೋಜನೆಗಳನ್ನು ಕೂಡ ನಾನು ಜಿಲ್ಲೆಯಲ್ಲಿ ನಾನು ಸಂಸದನಾಗಿದ್ದಾಗ ತಂದಿದ್ದೀನಿ. ಜೊತೆ ಜೊತೆಗೆ ಜಿಲ್ಲೆಯ ಮೂಲೆ ಮೂಲೆಯಲ್ಲೂ ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಭೇಟಿ ನೀಡಿ ಕಾರ್ಯಕರ್ತರ ಅವರ ಭಾವನೆಗಳೇನಿದೆ, ಅವರ ಸಮಸ್ಯೆಗಳೇನಿದೆ ಅದನ್ನೆಲ್ಲವನ್ನು ಕೂಡ ಆಲಿಸಿ ಅವರಿಗೆ ನನ್ನ ಕೈನಲ್ಲಿ ಯಾವ ಮೆಂಬರ್ ಆಫ್ ಪಾರ್ಲಿಮೆಂಟ್ ಏನು ಎಷ್ಟರ ಮಟ್ಟಿಗೆ ಅವರಿಗೆ ನೆರವಿಗೆ ಬರ್ಬೋದು ಅದನ್ನು ರಾಜ್ಯ ಸರ್ಕಾರಗಳ ಮತ್ತು ಕೇಂದ್ರ ಸರ್ಕಾರಗಳ ಸಹಯೋಗದೊಂದಿಗೆ ಅವರ ಜನ ಜನಸಾಮಾನ್ಯರ ಅವರ ಸಮಸ್ಯೆಗಳು ಕೂಡ ಸ್ಪಂದಿಸಿದ್ದೀನಿ. ಭಾಳ ಹತ್ತಿರದಿಂದ ನನ್ನನ್ನು ನೋಡಿದ್ದಾರೆ. ನನ್ನ ಸಾರ್ವಜನಿಕ ಬದುಕನ್ನು ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಭಾಳ ಅತ್ಯಂತ ಕೂಲಂಕುಷವಾಗಿ ನೋಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜನ ಒಂದು ಭಾಳ ಅದ್ಭುತವಾದಂಥ ನಿರ್ಧಾರವನ್ನು ತಗೊಳ್ತಾರೆ ಅನ್ನೋ ವಿಶ್ವಾಸ ಇದೆ. ನನ್ನ ನಾನು ಲೋಕಸಭಾ ಸದಸ್ಯನಾಗಿ ನಾನು ನಡ್ಕೊಂಡಿರ್ತಕ್ಕಂಥ ರೀತಿ, ನನ್ನ ಕಾರ್ಯಕ್ರಮಗಳು, ನಾನು ಲೋಕಸಭೆಯಲ್ಲಿ ಮಾಡಿರ್ತಕ್ಕಂಥ ಕೆಲಸ, ಜಿಲ್ಲೆಯಲ್ಲಿ ನಾನು ನಿರಂತರವಾಗಿ ಜನಗಳ ಜೊತೆ ಇದ್ದಂಥ ಸಂಪರ್ಕ, ಇವೆಲ್ಲವೂ ಕೂಡ ನನ್ನ ನೆರವಿಗೆ ಬರ್ತದೆ. ನೂರಕ್ಕೆ ನೂರು ಭಾಗ ಜನ ಈ ಸತಿ ನನ್ನನ್ನು ಕೈ ಹಿಡಿತಾರೆ. ನಿಮ್ಮ ಜಿಲ್ಲೆಯ ಪ್ರಭಾವಿ ಸಚಿವರುಗಳಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಡಾಕ್ಟರ್ ರಾಜಣ್ಣ ಮಾನ್ಯ ಸಹಕಾರಿ ಸಚಿವರಂಥ ಮಾನ್ಯ ರಾಜಣ್ಣವರು, ಕೆ ಎನ್ ರಾಜಣ್ಣನವರು, ನಮ್ಮ ಜಿಲ್ಲೆಯ ಶಾಸಕರುಗಳು, ನಮ್ಮ ಪಕ್ಷದ ಶಾಸಕರುಗಳು, ಆಮೇಲೆ ವಿಧಾನ ಪರಿಷತ್ ಸದಸ್ಯರು, ಮತ್ತು ಡಿಫೀಟೆಡ್ ಕ್ಯಾಂಡಿಡೇಟ್ಸು, ಇವರೆಲ್ಲರೂ ಕೂಡ ಸೇರಿ ನನ್ನನ್ನು ಪಕ್ಷಕ್ಕೆ ಕರ್ಕೊಂಡು ಬಂದು ನನಗೆ ಸೀಟ್ ಕೊಡಿಸಿ ಇವತ್ತು ಅವ್ರ ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇದೆ. ಕೈ ಹಿಡಿಯೋ ಪ್ರಶ್ನೆ ಇಲ್ಲ, ಅವರೇ ಕೈ ಹಿಡಿದು ನನ್ನ ನಡೆಸ್ಕೊಂಡು ಹೋಗ್ತಾರೆ. ನನಗೆ ಒಂದು ಇಷ್ಟೊಂದು ವಿಶ್ವಾಸ ಇದೆ, ಆತ್ಮವಿಶ್ವಾಸ ಇದೆ. ನನಗೆ ಈ ಜನ ಈ ಈ ಬಾರಿ ನಮ್ಮ ತುಮಕೂರು ಜಿಲ್ಲೆಯ ಜನ ನನ್ನನ್ನು ಕೈ ಹಿಡಿತಾರೆ.